ನಟ ದರ್ಶನ್ ಪ್ರಕರಣ ದಿನೇ ದಿನೇ ಹೊಸ ಹೊಸ ತಿರುವನ್ನ ಪಡೆದುಕೊಳ್ತಾ ಇದೆ. ದಿನಕ್ಕೊಂದು ಹೊಸ ಸ್ಟೋರಿ ಮುಂದೆ ಬರ್ತಾ ಇದೆ. ಈಗ ಟಿವಿ ನೈನ್ಗೆ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಈಗ ಮೊಬೈಲ್ ಬಗ್ಗೆ, ಅಂದ್ರೆ ರೇಣುಕಾಸ್ವಾಮಿಯ ಮೊಬೈಲ್ ಬಗ್ಗೆ ಅಪ್ಡೇಟ್ಸ್ಗಳು ಬರ್ತಾ ಇದೆ. ರೇಣುಕಾಸ್ವಾಮಿಯ ಮೊಬೈಲನ್ನ ಹುಡ್ಕೋದಿಕ್ಕೆ ಪೊಲೀಸರು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಕೊಲೆಯಾಗಿ ಹತ್ತು ದಿನ ಆದ್ರೂ ಕೂಡ ರೇಣುಕಾಸ್ವಾಮಿ ಮೊಬೈಲ್ ಸಿಕ್ಕಿಲ್ಲ. ಜೂನ್ ಎಂಟರಂದು ಚಿತ್ರದುರ್ಗದಿಂದ ರೇಣುಕಾಸ್ವಾಮಿ ಕಿಡ್ನಾಪ್ ಆಗಿದ್ದ. ಅದಾದ ಬಳಿಕ ಏನಾಯ್ತು? ಹೀಗಾಗಿ ರೇಣುಕಾಸ್ವಾಮಿ ಮೊಬೈಲ್ ಟ್ರ್ಯಾಪ್ ಮಾಡಿದ್ರೆ ಎಲ್ಲ ಗೊತ್ತಾಗುತ್ತೆ. ಅಂದು ಬೆಳಗ್ಗೆ ಚಿತ್ರದುರ್ಗದಲ್ಲಿ ಸ್ವಿಚ್ ಆಫ್ ಆಗಿತ್ತು ಆ ಮೊಬೈಲ್. ಜೂನ್ ಎಂಟರ ಮಧ್ಯಾಹ್ನ ಆರ್ ಆರ್ ನಗರದಲ್ಲಿ ಮೊಬೈಲ್ ಸ್ವಿಚ್ ಆನ್ ಆಗಿತ್ತು. ಅಂದ್ರೆ ಚಿತ್ರದುರ್ಗದಲ್ಲಿ ಸ್ವಿಚ್ ಆಫ್ ಆಗಿದ್ದಂಥ ಮೊಬೈಲ್ ಆರ್ ಆರ್ ನಗರದಲ್ಲಿ ಸ್ವಿಚ್ ಆನ್ ಆಗಿತ್ತು. ಜೂನ್ ಎಂಟರ ಸಂಜೆ ನಗರದ ಪಟ್ಟಣಗೆರೆಯಲ್ಲಿ ಕೂಡ ಸ್ವಿಚ್ ಆನ್ ಆಗಿತ್ತು. ಅದೇ ದಿನ ರಾತ್ರಿ ರೇಣುಕಾಸ್ವಾಮಿ ಶವ ಬಿಸಾಡಿದ್ದ ಡಿ ಗ್ಯಾಂಗ್ ಅವನ್ನ ಕೊಲೆ ಮಾಡಿ ಬಿಸಾಡ್ಬಿಟ್ಟಿದ್ರು ಈ Darshan and gang. R R ನಗರದ ಪಟ್ಟಣಗೆರೆ ಶೆಡ್ ಕಿಡ್ನಾಪ್ ಮಾಡಿದಂಥ ಸ್ಥಳ ಇದೆಲ್ಲದರೂ ಕೂಡ ಟ್ರ್ಯಾಕ್ ಮಾಡಲಾಗ್ತಾ ಇದೆ. ಹಲವೆಡೆ ಹುಡುಕಿದ್ರು ಕೂಡ ಪತ್ತೆಯಾಗದಂಥ ರೇಣುಕಾಸ್ವಾಮಿ ಮೊಬೈಲ್. ಅಂದ್ರೆ ಆರ್ ಆರ್ ನಗರ, ಶೆಡ್ಡು, ರಾಜಕಾಲುವೆ ಬಳಿ ಎಲ್ಲ ಕಡೆಗೂ ಕೂಡ ಹುಡುಕಿದ್ದಾರೆ ಪೊಲೀಸರು. ರಾಜಕಾಲುವೆಯಲ್ಲಿ ಬಿಸಾಡಿದ್ದಾಗಿ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಬಹುಶಃ ಕಾಲುವೆಗೆ ಬಿಸಾಡಿದ್ಮೇಲೆ ಮೊಬೈಲ್ ಸಿಗತ್ತಾ ಅನ್ನೋದು ಸಹಜವಾಗಿ ಒಂದು ದೊಡ್ಡ ಪ್ರಶ್ನೆ ಇದೆ. ಯಾಕೆಂದ್ರೆ ಇದೆಲ್ಲವನ್ನು ಕೂಡ ನೋಡ್ತಾ ಇದ್ದಾರೆ. ಅಂದ್ರೆ ಕೊಲೆ ಆದ ಬಳಿಕ ಯಾವುದೇ ಎವಿಡೆನ್ಸ್ಗಳು ಇರಬಾರ್ದು, ಸಾಕ್ಷಿಗಳು ಇರಬಾರ್ದು
ಸುರೇಶ್ ಬಾಬು ಸಮಗ್ರ ಕೃಷಿ ಮಾಡಿ ಮುನ್ನೂರ ಅರವತ್ತೈದು ದಿನವೂ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅನ್ನುವಂಥ ಕಾರಣಕ್ಕೋಸ್ಕರ ಆ ಮೊಬೈಲನ್ನು ಬಿಸಾಡಿರುವಂಥ ಸಾಧ್ಯತೆ ಇದೆ. ಹೀಗಾಗಿ ಈಗ ಮೊಬೈಲನ್ನು ಹೇಗೆ ಟ್ರೇಸ್ ಮಾಡೋದು, ಯಾವ ರೀತಿ ಟ್ರ್ಯಾಕ್ ಮಾಡೋದು ಅನ್ನುವಂಥದ್ದು ಕೂಡ ಈಗ ಪೊಲೀಸರಿಗೆ ದೊಡ್ಡ ತಲೆನೋವಾಗಿದೆ. ಯಾಕೆಂದ್ರೆ ಅಷ್ಟು ಸುಲಭವೇನಲ್ಲ. ಈ ಒಂದು ಕಾರಣಕ್ಕೋಸ್ಕರ ತನಿಖೆ ಕೂಡ ನಡೀತಾ ಇದೆ. ಆದರೆ ಈ ಮೊಬೈಲ್ ಸಿಕ್ಕರೆ ಇನ್ನಷ್ಟು ಮಾಹಿತಿ ಸಿಗುತ್ತೆ ಅನ್ನುವಂಥ ಮಾಹಿತಿ ಕೂಡ. ಅಶ್ಲೀಲ ಮೆಸೇಜ್ ಬಗ್ಗೆ ರೇಣುಕಾಸ್ವಾಮಿಯಿಂದ ಏನು ಆರೋಪ ಇದೆ, ವಿಡಿಯೋ ಮಾಡಿ ರೇಣುಕಾಸ್ವಾಮಿ ಕೈಯಲ್ಲಿ ವಿಡಿಯೋ ಮಾಡಿಸಿದ್ದ ಡಿ ಗ್ಯಾಂಗ್, ಅಂದರೆ ಅವರೇ ಒಂದು ರೀ ವಿಡಿಯೋ ಮಾಡಿಸಿದ್ರಂತೆ. ಕೇಸ್ನಲ್ಲಿ ಮುಖ್ಯ ಸಾಕ್ಷಿಯಾಗಿರುವಂಥ ರೇಣುಕಾಸ್ವಾಮಿ ಮೊಬೈಲ್ನಲ್ಲಿ ಇದೆಲ್ಲವೂ ಕೂಡ ರೆಕಾರ್ಡ್ ಆಗಿದೆ. ರೇಣುಕಾಸ್ವಾಮಿ ಮೊಬೈಲ್ ಸಿಕ್ಕಿದ್ರೆ ಮತ್ತಷ್ಟು ಸತ್ಯಗಳು ಬಯಲಾಗತ್ತೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಅಶ್ಲೀಲ ಮೆಸೇಜ್ ಬಗ್ಗೆ ರೇಣುಕಾಸ್ವಾಮಿ ಏನು ವಿಡಿಯೋ ಮಾಡಿದ್ದ ಅಥವಾ ಒಂದು ಮೆಸೇಜ್ಗಳನ್ನು ಹಾಕಿದ್ದ, ಅದಕ್ಕೆ ಕೌಂಟ್ರಾಗಿ ಡಿ ಗ್ಯಾಂಗ್ನಿಂದ ಒಂದಿಷ್ಟು ವಿಡಿಯೋಗಳನ್ನು ಅವನ ಮೊಬೈಲಲ್ಲೇ ಸೆರೆ ಹಿಡಿಸಲಾಗಿತ್ತು. ಹೀಗಾಗಿ ಅದೆಲ್ಲವೂ ಕೂಡ ಸಿಕ್ಕಿದ್ರೆ ಸಹಜವಾಗಿಯೇ ಸಾಕಷ್ಟು ಇನ್ನಷ್ಟು ವಿವರಗಳು ಕೂಡ ಸಿಗುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಕಾರಣಕ್ಕೋಸ್ಕರ ಪೊಲೀಸರು ಆತನ ಮೊಬೈಲನ್ನು ಶೋಧ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಇದೆಲ್ಲ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ಸಹಜವಾಗಿಯೇ ಆ ಮೊಬೈಲ್ಗೋಸ್ಕರ ಪೊಲೀಸರು ಶೋಧವನ್ನು ನಡೆಸ್ತಾ ಇರ್ತಾರೆ. ಯಾಕೆಂದ್ರೆ ಅತ್ಯಂತ ಮಹತ್ವದ ಸಾಕ್ಷಿಯಾಗಿ ಕೂಡ ಅದು ಕನ್ವರ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಈ ಒಂದು ಕಾರಣಕ್ಕೋಸ್ಕರ ಮೊಬೈಲ್ ಎಲ್ಲಿದೆ ಅದನ್ನು ಕೂಡ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಒಂದ್ ಕಡೆಗೆ ಚಿತ್ರದುರ್ಗದಲ್ಲಿ ಸ್ವಿಚ್ ಆಫ್ ಆದಂಥ ಮೊಬೈಲ್ ಆ ನಂತರ ಆರ್ ಆರ್ ನಗರದಲ್ಲಿ ಸ್ವಿಚ್ ಆನ್ ಆಗುತ್ತೆ. ಜೂನ್ ಎಂಟು ಜೂನ್ ಎಂಟರ ಸಂಜೆ ಎಂಟು ಗಂಟೆ ನಂತರ ಆರ್ ಆರ್ ನಗರದಲ್ಲಿ ಸ್ವಿಚ್ ಆನ್ ಆಗುತ್ತೆ. ಅದರ ಜೊತೆ ಜೊತೆಗೆ ಅಲ್ಲೆಲ್ಲವೂ ಕೂಡ ಎಲ್ಲೆಲ್ಲಿ ಮೊಬೈಲ್ ಟ್ರ್ಯಾಕ್ ಆಗಿದೆಯೋ ಅಲ್ಲೆಲ್ಲೂ ಕೂಡ ಹುಡುಕ್ತಾ ಇದ್ದಾರೆ. ಆದರೆ ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಈಗ ಸದ್ಯಕ್ಕೆ ಆ ಮೊಬೈಲ್ ಸಿಕ್ಕರೆ ಮೊಬೈಲ್ನಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳಿರುವಂಥ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಒಂದಿಷ್ಟು ರೆಕಾರ್ಡ್ಗಳಿದೆ, ಸಾಕ್ಷಿಗಳಿದೆ. ಜೊತೆಗೆ ಆತ ಏನಾದ್ರು ಈಗಾಗಲೇ ಆರೋಪ ಮಾಡ್ತಾ ಇರುವಂಥ ರೀತಿಯಲ್ಲೇ ಕೆಲವೊಂದಿಷ್ಟು ಅಶ್ಲೀಲ ವಿಡಿಯೋಗಳನ್ನು ಕಳಿಸಿದ್ರೆ ಅದಕ್ಕೂ ಕೂಡ ಪೂರಕ ದಾಖಲೆಗಳು ಸಿಗುತ್ತೆ. ಅದೇ ರೀತಿ ಡಿ ಗ್ಯಾಂಗ್ ಕೂಡ ಆತನನ್ನ ಮುಂದೆ ನಿಲ್ಲಿಸ್ಕೊಂಡ್ರೆ ತಳಸಾದ ಮೇಲೆ ಆತನಿಂದಲೇ ಒಂದು ವಿಡಿಯೋ ಮಾಡಿಸಿತ್ತಂತೆ, ಕ್ಷಮಾಪಣಾ ವಿಡಿಯೋ ಮಾಡಿಸಿತ್ತು ಅನ್ನುವಂಥ ಮಾಹಿತಿ ಕೂಡ ಇದೆ. ಹೀಗಾಗಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಈಗ ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ. ರೇಣುಕಾಸ್ವಾಮಿ ಕೊಲೆಯಾಗಿ ಹತ್ತು ದಿನ ಕಳೆದ್ರೂ ಕೂಡ ಇನ್ನೂ ಪತ್ತೆಯಾಗಿಲ್ಲ ಮೊಬೈಲ್.
ಜೂನ್ ಎಂಟರ ಬೆಳಿಗ್ಗೆ ಚಿತ್ರದುರ್ಗದಲ್ಲಿ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಅದಾದ ಬಳಿಕ ಅದೇ ದಿನ ರಾತ್ರಿ ಆರ್ ಆರ್ ನಗರದಲ್ಲಿ ಸ್ವಿಚ್ ಆನ್ ಆಗಿತ್ತು. ಹೀಗಾಗಿ ಈ ಮೊಬೈಲ್ ಟ್ರ್ಯಾಕ್ ಮಾಡಿದ್ರೆ ಇನ್ನಷ್ಟು ವಿವರಗಳು ಸಿಗತ್ತೆ, ಇನ್ನಷ್ಟು ಮಾಹಿತಿಗಳು ಸಿಗತ್ತೆ ಅನ್ನೋದು ಪೊಲೀಸರ ಲೆಕ್ಕಾಚಾರ.